ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ. ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ. ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯಾ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ದೀಪ ಅವರು ಹೇಳಿ. ಸಹಸ್ರಶಃ ಸಹ ಪ್ರೇಷ್ಠೈಃ. ಇದಾಯ್ತಾ ಅಂತಲ್ವಾ? ಹ್ಮ್ ಇನ್ನೊಮ್ಮೆ ನೋಡ್ಕೊಂಡು ಹೋಗೋಣ ಅಷ್ಟೇ. ಪಾನ ಭೂಮಿ ಮುಪೇಯುಷೀಹಿ. ಕರೆಕ್ಟ್ ಇದೆ, ಕರೆಕ್ಟ್ ಇದೆ. 16. ಒಮ್ಮೆ ಚೂರು ಓದಿದ್ದಾಗ ನೆನಪು, ಅದಕ್ಕೆ ಕೇಳಿದೆ. ಇದ್ದಾರಾ?
ಹೇಳ್ಬೇಕಾ ಆಚಾರ್ಯ?
ಹಾ. ಸಹಸ್ರಶಃ ಸಹ ಸಹ ಪ್ರೇಷ್ಠೈಃ.
ಸಹಸ್ರಸ್ಯ ಸಹ ಪ್ರೇಷ್ಠೈ ಸಹಸ್ರಸ್ಯ ಸಹ ಪ್ರೇಷ್ಠೈ.
ಪಾನಭೂಮಿ ಮುಪೇಯುಷೀಃ.
ಪಾನಭೂಮಿಮುಪೇಷಿ ಪಾನಭೂಮಿಮುಪೇಷಿ.
ದದರ್ಶ ದರ್ಶನೀಯಾಂಗೀಃ.
ದದರ್ಶ ದರ್ಶನೀಯಾಂಗಿ ದದರ್ಶ ದರ್ಶನೀಯಾಂಗಿ.
ಅಂಗನಾಃ ಸಪ್ಲವಂಗಮಃ.
ಅಂಗನಃ ಸಪ್ಲವಂಗಮ ಅಂಗನಃ ಸಪ್ಲವಂಗಮ.
ಪ್ಲವಂಗಮಃ ಸಹ ಕಪಿವೀರನಾದ ಹನುಮಂತನು ಪ್ರೇಷ್ಠೈಃ ಸಹ ಸಹಸ್ರಶಃ ಉಪೇಯುಷ್ ಪಾನಭೂಮಿ ಉಪೇಯುಷೀಃ ದರ್ಶನೀಯಾಃ ದರ್ಶನೀಯಾಂಗೀಹಿ ಅಂಗನಾಹ ದದರ್ಶ. ಸಾವಿರಾರು ತಮ್ಮ ಭರ್ತೃಗಳ ಜೊತೆಗೆ, ತಮ್ಮ ಒಡೆಯರ ಜೊತೆಗೆ ಪಾನಭೂಮಿಯಲ್ಲಿ ಸುರಾಪಾನ ಮಾಡುವಂತಹ ಜಾಗದಲ್ಲಿ ಸೇರಿರುವಂತಹ ಅತ್ಯಂತ ಲವಲವಿಕೆಯಿಂದ ತುಂಬಿರುವ ಪಾನಮತ್ತರಾಗಿರುವ, ನೋಡಲು ಒಳ್ಳೆ ಜೋಡಿಗಳಂತಿರುವಂತಹ ರಾಶಿಯಲ್ಲಿ ಹೆಣ್ಣು ಮಕ್ಕಳನ್ನ ದದರ್ಶ ನೋಡಿದನು. ಅಂಗನಾಹ ದದರ್ಶ, ಸಾವಿರಾರು ಸಂಖ್ಯೆಯಲ್ಲಿರುವಂತಹ ಭರ್ತೃಗಳ ಜೊತೆಗೆ ಕೂಡಿರುವಂತಹ ಹೆಣ್ಣು ಮಕ್ಕಳನ್ನ ನೋಡಿದ. ಸಹಸ್ರಶಃ ಅದು ಅವ್ಯಯ, ಸಹ ಅವ್ಯಯ, ಪ್ರೇಷ್ಠೈಹಿ ತೃತೀಯ ಬಹು ಪಾನಭೂಮಿಂ ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ, ಪಾನಕ್ಕಾಗಿರುವ ಭೂಮಿ, ಪಾನ ಮಾಡುವ ಭೂಮಿ ಅಂತ ಅರ್ಥ, ದ್ವಿತೀಯ ವಿಭಕ್ತಿ ಏಕವಚನ. ಉಪೇಯುಷೀಹಿ ಹೊಂದಿದ ಅಂತ ಅರ್ಥ, ಸ್ತ್ರೀಲಿಂಗ ಪ್ರಥಮ ದ್ವಿತೀಯ ವಿಭಕ್ತಿ ಬಹುವಚನ. ದದರ್ಶ ದೃಶಿರ ಪ್ರೇಕ್ಷಣೆ ಲಿಟ್ ಪ್ರಥಮ ಏಕ. ದರ್ಶನೀಯಾಂಗೀಹಿ ದರ್ಶನೀಯಂ ಅಂಗಂ ಯಾಸಾಂತಾಹ, ಯಾರ ಅಂಗಗಳು ಅತ್ಯಂತ ದರ್ಶನಕ್ಕೆ ಯೋಗ್ಯವೋ ಅಂಥವರು. ಅಂಗನಾಹ ಸ್ತ್ರೀಲಿಂಗ ಪ್ರಥಮ ಬಹು ದ್ವಿತೀಯ ಬಹು, ಸಹ ಪುಲ್ಲಿಂಗ ಪ್ರಥಮ ಏಕ, ಪ್ಲವಂಗಮಃ ಪುಲ್ಲಿಂಗ ಪ್ರಥಮ ಏಕ. ನವನಿಧಿ ಅವರು ಹೇಳಿ. ಬಭೌ ಪಾನಸ್ಥಲಂ ರೂಪ್ಯ
ಬಭೌ ಪಾಲಂ ಸ್ಥಲಂ ರೂಪ್ಯ ಬಭೌ ಪಾಲಂ ಸ್ಥಲಂ ರೂಪ್ಯ
ಚಷಕಾಣಾಂ ಶತಾನ್ವಿತಂ
ಚಷಕಾಣಾಂ ಶತಾನ್ವಿತಂ ಚಷಕಾಣಾಂ ಶತಾನ್ವಿತಂ
ತಸ್ಯೋಪಮಾಪದಂ ಸ್ಯಾಚ್ಚೇತ್
ತಸ್ಯೋಪಮಾಪದಂ ಸ್ಯಾಚ್ಚೇತ್ ತಸ್ಯೋಪಮಾಪದಂ ಸ್ಯಾಚ್ಚೇತ್
ಶತಚಂದ್ರಂ ನಭಸ್ಥಲಂ.
ಶತಚಂದ್ರಂ ನಭಸ್ಥಲಂ ಶತಚಂದ್ರಂ ನಭಸ್ಥಲಂ.
ರೂಪ್ಯ ಚಷಕಾಣಾಂ ಶತಾನ್ವಿತಂ ಪಾನಸ್ಥಲಂ ಬಭೌ ತಸ್ಯ ಯದಿ ಅದು ಸ್ಯಾತ್ ಚೇತ್ ಅಂತಿದೆ ಅಲ್ಲ, ಚೇತ್ ಒಂದು ವೇಳೆ ನಭಸ್ಥಲಂ ನಭಸ್ಥಲಂ ಪಾನಸ್ಥಲಸ್ಯ ಉಪಮಾಪದಂ ಆಸ್ಪದಂ ನಭಸ್ಥಲಂ ಉಪಮಾಪದಂ ಸ್ಯಾತ್. ಅದು ಹೇಗಿದೆ ಅಂತ ಆ ಪಾನಭೂಮಿಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆ ರೂಪ್ಯ, ರೂಪ್ಯ ಅಂದ್ರೆ ಬೆಳ್ಳಿ, ಬೆಳ್ಳಿಯಿಂದ ತಯಾರಿಸಿದಂತಹ ಚಷಕಗಳು, ಚಷಕ ಅಂದ್ರೆ ಲೋಟೆಗಳು, ದೊಡ್ಡ ದೊಡ್ಡ ಕುಡಿಲಿಕ್ಕಾಗುವಂತಹ ಪಾನ ಪಾತ್ರೆಗಳು, ಅದರಲ್ಲಿ ಸ್ವಲ್ಪ ದೊಡ್ಡದಿರುತ್ತೆ ಅಂತ ಅರ್ಥ. ರೂಪ್ಯದ ಬೆಳ್ಳಿಯಿಂದ ಮಾಡಿದ ಲೋಟೆಗಳು, ಅದೆಷ್ಟು ಶತಾನ್ವಿತಂ, ನೂರಾರು ಸಂಖ್ಯೆಯಿಂದ ತುಂಬಿದ ಪಾನಸ್ಥಳವು ಶೋಭಿಸುತ್ತಿತ್ತು. ಹೇಗೆ ಅಂದ್ರೆ, ಒಂದು ವೇಳೆ ಚಂದ್ರ 100 ಸಂಖ್ಯೆಯಲ್ಲಿ ಆಕಾಶದಲ್ಲಿ ಬಿದ್ದಿದ್ರೆ ಹೇಗೆ ಕಾಣ್ತಿತ್ತು ಹಾಗೆ ಎಲ್ಲ ಲೋಟೆಗಳು ಉರುಟುರುಟಾದ ಲೋಟೆಗಳು ಅಲ್ಲಲ್ಲಲ್ಲಲ್ಲಲ್ಲಿ ಚೆನ್ನಾಗಿ ಕಾಣಿಸ್ತಿತ್ತು. ಶತಚಂದ್ರಂ ನಭಸ್ಥಲಂ ತಸ್ಯ ಉಪಮಾಪದಂ ಸ್ಯಾತ್. ಒಂದು ವೇಳೆ ಆಕಾಶದಲ್ಲಿ ಚಂದ್ರ 100 ಇದ್ದಿದ್ರೆ ನಭಸ್ಥಲಂ ಯದಾ ಶತಚಂದ್ರ ಸದೃಶಃ ಸ್ಯಾತ್, ಶತಸಂಖ್ಯಾಕಃ ಯದಾ ಸ್ಯಾತ್ ತರ್ಹಿ ಆಕಾಶ, ನಭಸ್ಥಲ ಅಂದ್ರೆ ಆಕಾಶ, ಆಕಾಶವೂ ಕೂಡ 100 ಚಂದ್ರರು ಇರ್ತಾರೆ ಅಂತ ಅನ್ನೋದನ್ನ ಒಪ್ಪಿಕೊಂಡ್ರೆ ಆಕಾಶವು 100 ಚಂದ್ರರಿರುವಂತಹ ಉಪಮೆಗೆ ಪಾನಸ್ಥಳವನ್ನು ಉಪಮೆಗೆ ಯೋಗ್ಯವಾಗಿ ಬಳಸಬಹುದಿತ್ತು. ಉಪಮಾಯಾಹ ಆಪದಂ ಅಂದ್ರೆ ಆಸ್ಪದಂ ತಸ್ಯ ಉಪಮಾಪದಂ ಸ್ಯಾತ್ ಆಗ್ತಿತ್ತು. ಒಂದು ವೇಳೆ ಚಂದ್ರ 100 ಇರ್ತಾನೆ ಅಂತ ಆಗಿದ್ರೆ, ಆಕಾಶದಲ್ಲಿ ಹಾಗೆ ಏನಾದ್ರೂ ಕಂಡಿದ್ರೆ ಪಾನಸ್ಥಳವು ಕೂಡ ಈ ನೂರಾರು ಲೋಟಗಳಿಂದ ಕೂಡಿದ್ದನ್ನು ನೋಡಿದಾಗ ನೂರಾರು ಚಂದ್ರರು ಕೂಡ ಆಕಾಶದಲ್ಲಿದ್ದವರು ಕೆಳಗೆ ಬಂದಿದ್ದಾರೆ ಅಂತನೋ, ಅಥವಾ ಆಕಾಶದಲ್ಲಿ 100 ಚಂದ್ರರಿದ್ರೆ ಹೇಗೋ ಹಾಗೆ ಅಂತ ಆ ಪಾನಭೂಮಿಯು ಕೂಡ 100 ಚಂದ್ರರಿರುವ ಜಾಗದಂತೆ ಕಾಣಿಸ್ತಿತ್ತು ಅಂತ ಹೇಳ್ಬಹುದು ಅಂತ ಒಂದು ವರ್ಣನೆ. ಅಂದ್ರೆ ಲೋಟಗಳು ಅಷ್ಟು ಚೆನ್ನಾಗಿದ್ವು, ಹೊಳಿತಾ ಇದ್ವು ಅಂತ ಒಂದು, ಉರುಟಾರುಟಾಗಿ ಅಲ್ಲಲ್ಲೇ ಕ್ರಮವಾಗಿ ಎಲ್ಲ ಜೋಡಿಸಿ ಅವರವರು ಬೇಕಾದ ಜಾಗದಲ್ಲಿ ಇಟ್ಟಿದ್ದಾರೆ. ಆಕಾಶದಲ್ಲೂ ಚಂದ್ರನನ್ನ ಒಟ್ಟಾರೆ ಹಾಕಿ 100 ಚಂದ್ರರನ್ನು ಇಟ್ಟು ಹೇಗೆ ಕಾಣುತ್ತೋ ಹಾಗೆ ಕಾಣ್ತಿತ್ತು. ನೆಲವು ಕೂಡ ಆಕಾಶದಲ್ಲಿರುವ 100 ಚಂದ್ರರಂತೆ ಬೆಳ್ಳಿಯ ಲೋಟೆ ಇರುವ ಪಾನಭೂಮಿ ಕಾಣಿಸ್ತಿತ್ತು ಅಂತ ಒಟ್ಟಭಿಪ್ರಾಯ. ಬಭೌ ಭಾ ದೀಪ್ತೌ ಲಿಟ್ ಪ್ರಥಮ ಏಕ ಪಾನಸ್ಥಲಂ ಪಾನಭೂಮಿ ಪಾನಸ್ಥಳ ಪಾನ ಮಾಡುವ ಸ್ಥಳ ಪಾನಕ್ರಿಯಾ ಸ್ಥಳಂ ಪಾನಕ್ರಿಯಾ ಮಾಡುವ ಅದು ಪಾನಕ್ಕೆ ಸುಯೋಗ್ಯವಾದದ್ದು, ಅದರಿಂದಾಗಿ ಪಾನಸ್ಥಳ ಅಂತ ಕರೆಯುವುದು. ಸ್ಥಳವು ಪ್ರಥಮ ವಿಭಕ್ತಿ ಏಕವಚನ. ರೂಪ್ಯ ಚಷಕಾಣಾಂ ರೂಪ್ಯಮಯಾನಿ ಚಷಕಾಣಿ ರೂಪ್ಯ ಚಷಕಾಣಿ ತೇಷಾಂ ರೂಪ್ಯ ಚಷಕಾಣಾಂ. ಶತಾನ್ವಿತಂ ನಭಸ್ ಪಾನಸ್ಥಲಂ ಅನ್ನೋದಕ್ಕೆ ವಿಶೇಷಣ, ಪ್ರಥಮ ವಿಭಕ್ತಿ ಏಕವಚನ. ತಸ್ಯ ಷಷ್ಠಿ ಏಕ ಉಪಮಾಪದಂ ಮತ್ತೆ ಪ್ರಥಮ ವಿಭಕ್ತಿ ಏಕವಚನ. ಉಪಮಾಯಾಹ ಆಪದಂ ಉಪಮಾಪದಂ.
ಸರಿ. ಸ್ಯಾತ್, ಸ್ಯಾತ್ ಅನ್ನೋದು ವಿಧಿಲಿಂಗ್ ಪ್ರಥಮ ಏಕ, ಛೇತವ್ಯಯ, ಶತಚಂದ್ರಂ ನೂರಾರು ಚಂದ್ರರಿರುವಂಥದ್ದು. ಶತಸಂಖ್ಯಾಕಾಹ ಚಂದ್ರಾಹ ಯಸ್ಮಿನ್, ಶತಚಂದ್ರಾಕಾಹ ಚಂದ್ರಾಹ ಯಸ್ಮಿನ್ ಅಂದ್ರೆ ಅದು ನಭಸ್ಥಳಕ್ಕೆ ವಿಶೇಷಣ ಆದ್ರಿಂದಾಗಿ ಶತಚಂದ್ರನ ಚಂದ್ರಂ ಅಂತ ರೂಪ ಆಗುತ್ತೆ. ಆಮೇಲೆ ನಭಸ್ಥಲಂ, ನಭಸಃ ಸ್ಥಳಂ ಸ್ಥಳಂ ನಭಸ್ಥಳಂ, ಪ್ರಥಮ ವಿಭಕ್ತಿ ಏಕವಚನ. ಇನ್ಯಾರಿದ್ದಾರೆ? ಸುಪ್ರಿಯ ಅವರು. ಯತ್ರ ಯತ್ರ ವಿಲಾಸಿನ್ಯೋ
ಯತ್ರ ಯತ್ರ ವಿಲಾಸಿನ್ಯೋ ಯತ್ರ ಯತ್ರ ವಿಲಾಸಿನ್ಯೋ
ವಿಲಾಸಂ ವಿಪುಲಂ ದಧು
ವಿಲಾಸಂ ವಿಪುಲಂ ದಧು ವಿಲಾಸಂ ವಿಪುಲ ದಧು.
ಹರಿಸ್ಸ ತತ್ರ ತತ್ರಾಗಾತ್
ಹರಿಸ ತತ್ರ ತತ್ರಗಾದ್ ಹರಿಸ ತತ್ರ ತತ್ರಾಗಾದ್.
ರಾಮಸೇವೈಕಭೂಷಣ.
ರಾಮಸೇವೈಕಭೂಷಣಃ ರಾಮಸೇವೈಕಭೂಷಣಃ.
ಯತ್ರ ಯತ್ರ ವಿಲಾಸಿನ್ಯಃ, ವಿಲಾಸಿನ್ಯಃ ಅಂತಂದ್ರೆ ಆಗ ಅಲ್ಲಿ ಪಾನಭೂಮಿಯಲ್ಲಿ ಸೇರಿಕೊಂಡಂತಹ ವಿಲಾಸವತಿಯರಾದ ಭೋಗಗಳಲ್ಲೇ ಮೈ ಮರೆತಂತಹ ಹೆಣ್ಣು ಮಕ್ಕಳು ವಿಪುಲಂ ವಿಲಾಸಂ ದಧುಹು, ವಿಸ್ತಾರವಾದ ಸಂತೋಷದ ಕೂಟದಲ್ಲಿ ಭಾಗವಹಿಸಿದ್ರು. ಆದ್ರೆ ಹನುಮಂತ ಹೇಗಿದ್ದಾನೆ? ರಾಮಸೇವೈಕ ಭೂಷಣ, ರಾಮನ ಸೇವೆ ಬಿಟ್ಟರೆ ಬೇರೆ ಯಾವುದೇ ಸುಖಗಳ ಬಗ್ಗೆ ಯೋಚನೆ ಮಾಡದೆ ಕಾರ್ಯತತ್ಪರನಾಗಿರುವಂತಹ ರಾಮಸೇವೈಕ ಭೂಷಣ ಸಹ ಹರಿಹಿ ಯತ್ರ ಯತ್ರ ವಿಲಾಸಿನ್ಯಃ ವಿಲಾಸಂ ದಧುಹು ವಿಪುಲಂ ದಧುಹು ತತ್ರ ತತ್ರ ಅಗಾತ್. ಎಲ್ಲಿ ಎಲ್ಲಿ ಮೈ ಮರೆತು ಬೆಳ್ಳಿ ಬಂಗಾರದ ಲೋಟೆಗಳಲ್ಲಿ ಹಾಲು, ಆಲ್ಕೋಹಾಲು ಇತ್ಯಾದಿಗಳನ್ನು ಸೇರಿಸಿಕೊಂಡು ಕುಡಿತಾ ಇದ್ರೋ, ವಿಲಾಸವನ್ನ ಮಾಡ್ತಾ ಇದ್ರೋ, ಅಂಥ ಹೆಣ್ಣು ಮಕ್ಕಳಿರುವ ಎಲ್ಲಾ ಜಾಗಗಳಿಗೂ ಹೋಗಿ ಬಂದ. ಆದ್ರೆ ಹೋಗಿ ಬಂದಾಗ ಅವನ ಉದ್ದೇಶ ಇದ್ದದ್ದು ರಾಮಸೇವೈಕ ಭೂಷಣ, ರಾಮನನ್ನ ಕಳೆದು ದೂರ ಆಗಿರುವ ಸೀತೆಯನ್ನ ಹುಡುಕ್ಲಿಕ್ಕೆ, ಸೀತೆಯನ್ನು ಹುಡುಕುವುದು ಅನ್ನೋದು ರಾಮಸೇವಾ. ಅದೊಂದೇ ಅವನ ಆಭರಣ, ಅದೊಂದೇ ಅವನ ಆಸಕ್ತಿಯಾಗಿತ್ತು. ಭೂಷಣ ಅಂದ್ರೆ ಅಲಂಕಾರ, ಅದೇ ಅವನಿಗೆ ಅಲಂಕಾರ. ರಾಮನ ಸೇವೆ ಅನ್ನೋದೇ ಒಂದು ಚಂದದ ಅಲಂಕಾರ. ಹಾಗೆ ಶ್ರೀರಾಮಸ್ಯ ಸೇವಾ ಶ್ರೀರಾಮ ಸೇವಾ, ಶ್ರೀರಾಮ ಸೇವಾ.
ಏಕಂ ಭೂಷಣಂ ಶ್ರೀರಾಮ ಸೇವೈಕ ಭೂಷಣಂ ಯಸ್ಯ ಸಹ ಭೂಷಣಃ ಪುಲ್ಲಿಂಗ ಪ್ರಥಮ ಏಕ ಆಗುತ್ತೆ. ರಾಮಸೇವಾ ಏಕಂ ಭೂಷಣಂ ಯಸ್ಯ ಸಹ, ರಾಮಸೇವೆಯೊಂದೇ ಯಾರಿಗೆ ಆಭರಣವೋ ಯಾರಿಗೆ ಅಲಂಕಾರವೋ ಅವನು. ಅಂತಹ ಹರಿಹಿ, ಹರಿ ಅಂದ್ರೆ ಕಪಿ ಅಂತ ಅರ್ಥ ಇಲ್ಲಿ. ಅಂತಹ ಸಹ ಹರಿಹಿ ಯತ್ರ ಯತ್ರ ವಿಲಾಸಿನ್ಯಃ, ಎಲ್ಲಿ ಎಲ್ಲಿ ಆ ಹೆಣ್ಣು ಮಕ್ಕಳು ವಿಪುಲಂ ವಿಲಾಸಂ ದಧುಹು, ಅತ್ಯಂತ ವಿಪುಲವಾದ ವಿಸ್ತಾರವಾದ ಬೇಕಾದಷ್ಟು ಅಂತ ಅರ್ಥ ವಿಪುಲ ಅಂದ್ರೆ. ವಿಲಾಸಂ ದಧುಹು, ಎಲ್ಲಿ ಸೌಖ್ಯವನ್ನ ಬಹಳ ಆನಂದವನ್ನ ಅನುಭವಿಸಿತ್ರೋ ತತ್ರ ತತ್ರ ಅಗಾತ್, ಆ ಎಲ್ಲ ಜಾಗಗಳಿಗೂ ಹೋದ. ಯಾಕೆ ಹೋದ ಅನ್ನೋದು ಮತ್ತೆ ಮುಂದೆ ಅದರ ಚರ್ಚೆ ನಡೀಬಹುದು. ಮತ್ತೆ ಅದು ಬರ್ಲಿಲ್ಲ ಅಂದ್ರೆ ನಾನು ಮತ್ತೆ ಹೇಳ್ತೇನೆ. ಇಲ್ಲಿ ಯತ್ರ ಯತ್ರ ಅನ್ನೋದು ಜೋಡಿ ಪದ ಅವ್ಯಯ. ವಿಲಾಸಿನಿ ವಿಲಾಸಿನ್ಯೌ ವಿಲಾಸಿನ್ಯಃ, ಗೌರಿ ಶಬ್ದದ ಹಾಗೆ ಪ್ರಥಮ ವಿಭಕ್ತಿ ಬಹುವಚನ. ವಿಲಾಸಂ ವಿಪುಲಂ ದ್ವಿತೀಯ ವಿಭಕ್ತಿ ಏಕವಚನ. ದಧುಹು ದಧೌ ದಧತುಹು ದಧುಹು ಲಿಟ್ ಪ್ರಥಮ ಬಹು. ಹರಿಹಿ ಪುಲ್ಲಿಂಗ ಪ್ರಥಮ, ಸಹ ಪುಲ್ಲಿಂಗ ಪ್ರಥಮ ಏಕ. ತತ್ರ ತತ್ರ ಅವ್ಯಯ. ಅಗಾತ್ ಗಮಲ್ಗತೌ ಲುಂಗ್ ಪ್ರಥಮ ಏಕ. ರಾಮಸೇವೈಕ ಭೂಷಣ ಪುಲ್ಲಿಂಗ ಪ್ರಥಮ ಏಕ. ಮುಂದಿನ ಶ್ಲೋಕ ಚೈತನ್ಯ ಅವರು ಹೇಳಿ. ಗೃಹೋರ್ಧ್ವ ಗೃಹಸೌಧೇಶು
ಗೃಹೋರ್ಧ್ವಗೃಹಸೌಧೇಷು ಗೃಹೋರ್ಧ್ವಗೃಹಸೌಧೇಷು
ಪ್ರಕೋಷ್ಠವಲಭೀಷು ಚ
ಪ್ರಕೋಷ್ಠವಲಭೀಷು ಚ ಪ್ರಕೋಷ್ಠವಲಭೀಷು ಚ
ಚೈತ್ಯಚತ್ವರರಥ್ಯಾಸು
ಚೈತ್ಯಚತ್ವರರಥ್ಯಾಸು ಚೈತ್ಯಚತ್ವರರಥ್ಯಾಸು
ವಿಚಿಕ್ಯೇ ಛಲಜಾನಕೀಂ.
ವಿಚಿಕ್ಯ ಛಲಜಾನಕೀಂ ವಿಚಿಕ್ಯ ಛಲಜಾನಕೀಂ.
ಎಲ್ಲೆಲ್ಲಿ ಹುಡುಕಿದ ರಾಮಸೇವೈಕ ಭೂಷಣನಾದ ಹನುಮಂತ? ಎಲ್ಲೆಲ್ಲಿ ಸೀತೆಯನ್ನ ಹುಡುಕಿದ? ಗೃಹೋರ್ಧ್ವ ಗೃಹ ಸೌಧೇಶು, ಮನೆಯ ಮೇಲ್ಮನೆಯ ಮೇಲ್ಮಾಳಿಗೆಗಳಲ್ಲಿರುವಂತಹ ಜಾಗಗಳಲ್ಲಿ. ಪ್ರಕೋಷ್ಠ ವಲಭೀಷು ಚ, ಕೋಣೆ ಕೋಣೆಯಾಗಿ ಗುಟ್ಟು ಗುಟ್ಟಾಗಿರುವಂತಹ ಅಪೂರ್ವವಾದಂತಹ ಸ್ಥಳಗಳಲ್ಲಿಯೂ ಕೂಡ. ವಲಭಿ ಅಂತಂದ್ರೆ ಮೇಲಿನ ಮಾಡು, ಆಚ್ಛಾದನೆಗಳು. ಆ ಮಾಡಿಗೆ ಒಂದು ಮಧ್ಯದಲ್ಲಿ ಈ ಮರದ ಪೀಸ್ಗಳನ್ನಿಟ್ಟು ಅಲ್ಲೊಂದು ಸಣ್ಣ ಈ ನಮ್ಮಲ್ಲಿ ಏನಂತಾರೆ ಸಣ್ಣ ಸಣ್ಣ ಕಬೋರ್ಡ್ಗಳನ್ನ ನಾವು ಗೋಡೆಗೆ ಸಾಗುವ ಹಾಗೆ ಮೇಲ್ಭಾಗಕ್ಕೆ ಮಾಡಿರ್ತೇವಲ್ಲ, ಹಾಗೆ ಆಗ ಕಬೋರ್ಡ್ ಅನ್ನೋದ್ರ ಬದಲು ಮೇಲ್ಛಾವಣಿಗೆ ಅದು ಹೀಗಿದ್ರೆ ಅದರ ಮಧ್ಯದಲ್ಲಿ ಇಲ್ಲಿ ಇಷ್ಟು ಕಟ್ಟಿಗೆ ಇಟ್ಟಿಗೆಲ್ಲ ಕಟ್ಟಿಗೆಲ್ಲ ಹಾಕಿ ಆ ಮಧ್ಯದ ತ್ರಿಕೋನಾಕೃತಿಯ ಒಂದು ಗೂಡಿರ್ತಿತ್ತು. ಅದು ಆ ಜಾಗ, ಅಷ್ಟು ಜಾಗವನ್ನ ವಲಭಿ, ಅಲ್ಲಿಯೂ ಕೂಡ ಹುಡುಕ್ತಿದ್ದಂತೆ ಎಲ್ಲಿಯಾದ್ರೂ ಸೀತೆಯನ್ನಂತ ಜಾಗದಲ್ಲಿ ಅಡಗಿಸಿಟ್ಟಿದ್ರೆ ಅಂತ.
ಗೃಹಾಚ್ಛಾದನೆಗಳಿಗೆ ವಲಭಿ ಮನೆಯನ್ನ ಮುಚ್ಚುವ ಮರೆಮಾಚುವಂತಹ ಜಾಗ. ವಲಭೀಷು ಚ ಚೈತ್ಯ ಚತ್ವರ ರಥ್ಯಾಸು. ಚೈತ್ಯ ಅಂದ್ರೆ ವನಗಳು, ಚತ್ವರ ಅಂದ್ರೆ ನಾಲ್ಕು ರಸ್ತೆಗಳು ಸೇರುವ ಜಾಗ, ರಥ್ಯ ಅಂತಂದ್ರೆ ರಥ ಬೀದಿಗಳಲ್ಲಿ, ಎಲ್ಲ ಕಡೆಯಲ್ಲೂ ಛಲಜಾನಕೀಂ. ಛಲ ಅಂತಂದ್ರೆ ನಿಜವಾದ ಸೀತೆ ಅಲ್ಲ ಅಂತ, ಛಲ ಅಂದ್ರೆ ಸೀತೆಯ ಆಕೃತಿಯನ್ನ ತೊಟ್ಟು ಬಂದಂತಹ ಹೆಣ್ಣು ಮಗಳನ್ನ ಛಲಜಾನಕೀಂ ವಿಚಿಕ್ಯೆ. ಅವಳು ಸೀತೆ ಅಲ್ಲ ಅಂತ ಹನುಮಂತನಿಗೆ ಗೊತ್ತಿದೆ, ಆದ್ರೆ ಲೋಕದ ದೃಷ್ಟಿಯಿಂದ ಆಕೆಯನ್ನಾದ್ರೂ ರಾಮ ಕಾಪಾಡಬೇಕಾದದ್ದು ಮುಖ್ಯ, ಅದಕ್ಕೋಸ್ಕರ ಕರ್ಕೊಂಡು ಬಂದ, ಅಂದ್ರೆ ಹುಡ್ಕೊಂಡು ಬಂದ. ವಿಚಿಕ್ಯೆ, ವಿಚಿಕ್ಯೆ ಅಂದ್ರೆ ಹುಡುಕುವುದು. ಚಿಕಿತ್ಸಾಯಾಮ್ ಚಿಕ್ಕೆ ಚಿಕ್ಯಾತೆ ಚಿಕ್ಕಿರೆ ಅಂತೇನೋ ಆಗುತ್ತೆ. ಕಿತ ಕಿತ ವಿಚಿಕಿತ್ಸಾಯಾಮ್ ಇರಬೇಕು, ನೋಡೋಣ. ಗೃಹೋರ್ಧ್ವ ಗೃಹ ಸೌಧೇಶು. ಸೌಧ ಅಂದ್ರೆ ಎತ್ತರದ ಮನೆ, ಮೇಲಿನ ಮಹಡಿ ಇರುವಂತದ್ದಕ್ಕೆ ಸೌಧ ಅಂತಾರೆ. ಊರ್ಧ್ವ ಭಾಗದಲ್ಲಿರುವ ಮನೆಗಳಿಗೆ ಸೌಧ ಅಂತಾರೆ. ಗೃಹ ಗೃಹ ಊರ್ಧ್ವ ಸೌಧೇಶು. ಆಮೇಲೆ ಪ್ರಕೋಷ್ಠ ವಲಭೀಷು ಚ. ಪ್ರಕೋಷ್ಠ ಅಂದ್ರೆ ಮಂದಿರದ ಮೇಲ್ಭಾಗದಲ್ಲಿ ಸುತ್ತ ಜಾಗ ಇರುತ್ತೆ, ಅದಕ್ಕೆ ಪ್ರಕೋಷ್ಠಗಳು ಅಂತ ಹೇಳ್ತಾರೆ. ಅದು ವಿಶಾಲವಾದ ಜಾಗ ಆಗಿರುತ್ತೆ. ಇನ್ನು ವಲಭೀಷು ಆಯ್ತದು, ಪ್ರಕೋಷ್ಠ ವಲಭೀಷು ಚ ಅಂದ್ರೆ ಈ ಎಲ್ಲ ಜಾಗದಲ್ಲಿ ಹುಡುಕಿದ. ತಾತ್ಪರ್ಯ ಇಷ್ಟೇ, ಎಲ್ಲಾ ಜಾಗ ಬಿಡದೆ ಹುಡುಕಿದ್ದಾನೆ. ಯಾರನ್ನು ಹುಡುಕಿದ್ದಾರೆ? ಛಲಜಾನಕೀಂ ವಿಚಿಕ್ಯೆ. ಛಲ ನಿಜವಾದ ಸೀತೆ ಅಲ್ಲದೆ ಇದ್ದರೂ ತಿಳಿದಿದ್ರೂ ಅದು ಹನುಮಂತನಿಗೆ ಗೊತ್ತಿತ್ತು. ಗೊತ್ತಿದ್ದದ್ದು ಮೂರೇ ಜನಕ್ಕೆ, ಒಂದು ರಾಮನಿಗೆ, ಒಂದು ಸೀತೆಗೆ, ಒಂದು ಹನುಮಂತನಿಗೆ. ಉಳಿದವ್ರಿಗೆ ಯಾರಿಗೂ ಗೊತ್ತಿಲ್ಲ ಅದು ಸೀತೆ ಅಲ್ಲ ಅಂತ. ಹಾಗಾಗಿ ಆ ಕಥೆಯಲ್ಲಿ ಆ ಹೊತ್ತಿಗೆ ಯಾವುದೂ ಯಾರ ಮನಸ್ಸಿನಲ್ಲೂ ನಾವ್ ಯಾಕೆ ಹುಡುಕ್ಬೇಕು, ಅಲ್ವೇ ಅಲ್ಲಲ್ಲ ಅಂತ ಎಲ್ಲ ಭಾವನೆಗಳಿಲ್ಲ. ಅವರು ಸೀತೆ ಅನ್ಕೊಂಡೇ ಹುಡುಕಿದ್ದಾರೆ. ಹಾಗಾಗಿ ಎಲ್ಲವೂ ಸಪ್ತಮಿ ಭಕ್ತಿ ಬಹುವಚನ. ಗೃಹೋರ್ಧ್ವ ಗೃಹ ಸೌಧೇಶು ಪ್ರಕೋಷ್ಠ ವಲಭೀಷು ಚೈತ್ಯ ಚತ್ವರ ರಥ್ಯಾಸು ಎಲ್ಲ ಕೂಡ ಸಪ್ತಮಿ ಭಕ್ತಿ ಬಹುವಚನ. ಗೃಹಾಶ್ಚ ಊರ್ಧ್ವ ಗೃಹಾಣಿ ಚ ಸೌಧಾನಿ ಚ ಗೃಹೋರ್ಧ್ವ ಗೃಹ ಸೌಧಾನಿ ತೇಷು ಪ್ರಕೋಷ್ಠಾಶ್ಚ ಪ್ರಕೋಷ್ಠಗಳು ತುಂಬಾ ಇರ್ತಾವಲ್ಲ, ಪ್ರಕೋಷ್ಠಾನಿ, ಪ್ರಕೋಷ್ಠಾನಿ ವಲಭ್ಯಶ್ಚ ಪ್ರಕೋಷ್ಠವಲಭ್ಯ ತಾಸು ವಲಭೀಷು ಚೈತ್ಯೇಷು ಚೈತ್ಯಾಶ್ಚ ಚತ್ವರಾಶ್ಚ ರಥ್ಯಾಶ್ಚ ಚೈತ್ಯ ಚತ್ವರ ರಥ್ಯಾಹ ತಾಸು. ಚೈತ್ಯ ಅಂದ್ರೆ ಚೈತ್ಯಂ, ಅದು ಚೈತ್ಯಾನಿ ಚತ್ವರಾಣಿ ರಥ್ಯಾಶ್ಚ ಚೈತ್ಯ ಚತ್ವರ ರಥ್ಯಾಹ ತಾಸು. ವಿಚಿಕ್ಯೆ ಲಿಟ್ ಪ್ರಥಮ ಏಕ ಛಲಜಾನಕೀಂ. ನಿಜವಲ್ಲದ ಜಾನಕಿಯನ್ನು ದ್ವಿತೀಯ ವಿಭಕ್ತಿ ಏಕವಚನ. ವಿಚಿಕ್ಯೆ ಅಂದ್ರೆ ಹುಡುಕುವುದು, ಮಾರ್ಗಣ ಮಾಡುವುದು, ಅನ್ವೇಷಣೆ ಮಾಡುವುದು ಅನ್ನುವ ಅರ್ಥದಲ್ಲಿ ಆ ಶಬ್ದ ಇದೆ. ಮುಂದೆ ಯಾರಿದ್ದಾರೆ? ಸ್ಮಿತಾ ಅವರು ಹೇಳಿ. ಕ್ವಚಿದ್ವಾರಂ ವಿವೃಣ್ವಾನಃ
ಕ್ವಚಿದ್ವಾರಂ ವಿವೃಣ್ವಾನಃ ಕ್ವಚಿದ್ವಾರಂ ವಿವೃಣ್ವಾನಃ
ಕ್ವಚಿಚ್ಚ ವಿವೃತಂ ವಿಶನ್
ಕ್ವಚಿಚ್ಚ ವಿವೃತಂ ವಿಶನ್ ಕ್ವಚಿಚ್ಚ ವಿವೃತಂ ವಿಶನ್
ಕ್ವಚಿಜ್ಜಾಲಾಂತರೇಣೈವ
ಕ್ವಚಿಜ್ಜಾಲಾಂತರೇಣೈವ ಕ್ವಚಿಜ್ಜಾಲಾಂತರೇಣೈವ
ಪ್ರಾವಿಶತ್ ಪ್ರಾಣನಂದನ.
ಪ್ರಾವಿಶತ್ ಪ್ರಾಣನಂದನಃ ಪ್ರಾವಿಶತ್ ಪ್ರಾಣನಂದನಃ.
ಪ್ರಾಣನಂದನ, ಪ್ರಾಣನಂದನನು ಅಂದ್ರೆ ಹನುಮಂತನು, ಕ್ವಚಿತ್ ಕೆಲವು ಪ್ರದೇಶದಲ್ಲಿ ದ್ವಾರಂ ವಿವೃಣ್ವಾನಃ ತಾನೇ ಬಾಗಿಲನ್ನು ನಿಧಾನಕ್ಕೆ ತೆರೆದು ಅಗಳಿ ಹಾಕಿದ್ರೆ ಅದನ್ನೆಲ್ಲ ನಿಧಾನಕ್ಕೆ ಬಿಡಿಸಿ ಹುಡ್ಕೊಂಡು ಒಳಕ್ಕೆ ಪ್ರಾವಿಶತ್ ಹೊಕ್ಕ. ಕ್ವಚಿತ್ ದ್ವಾರಂ ವಿವೃಣ್ವಾನಃ ಪ್ರಾವಿಶತ್, ತಾನೇ ಬಾಗಿಲನ್ನ ತೆರೆಯುತ್ತಾ ಉದ್ಘಾಟಿಸುತ್ತಾ ಪ್ರವೇಶಿಸಿದ. ಕ್ವಚಿಚ್ಚ ಆಗ್ಲೇ ತೆರೆದಿತ್ತು, ಕ್ವಚಿಚ್ಚ ವಿವೃತಂ ಬಿಡಿಸ್ಕೊಂಡಿತ್ತು, ವಿಶನ್ ಒಳಕ್ಕೆ ಹೊಕ್ಕುತ್ತಾ ಪ್ರವೇಶಿಸಿದ, ಅಂದ್ರೆ ಒಳಕ್ಕೆ ಹುಡುಕಿದ. ಕ್ವಚಿತ್ ಕೆಲವು ಕಡೆ ಬಾಗಿಲು ತೆಗಿಲಿಕ್ಕಾಗ್ಲಿಲ್ಲ, ಕೆಲವು ಬಾಗಿಲು ತೆಗೆದು ಇರ್ಲಿಲ್ಲ, ಅಂತಹ ಜಾಗದಲ್ಲಿ ಕ್ವಚಿತ್ ಜಾಲಾಂತರೇಣ ಇವ. ಜಾಲಾಂತರ ಅಂತಂದ್ರೆ ಈ ಮನೆಯಲ್ಲಿ ಕಿಟಕಿ ಮತ್ತು ಬಾಗಿಲು ಬಿಟ್ಟು ಮೇಲ್ಗಡೆ ಒಂದು ಸಣ್ಣ ಜಾಲರಿ ಇರುತ್ತೆ, ಅದು ಗಾಳಿ ಓಡಾಡ್ಲಿಕ್ಕಿರುವಂತಹ ಜಾಗ. ಆ ಜಾಗದಿಂದಲೇನೆ ಪ್ರಾವಿಶತ್ ಮನೆಗಳನ್ನು ಹೊಕ್ಕ. ಸೀತೆಯನ್ನು ಹುಡುಕ್ಬೇಕಲ್ವಾ, ಕೇಳ್ಕೊಂಡು ಬಾಗಿಲು ತಗೊಂಡು ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ಲಿಕ್ಕಾಗತ್ತಾ ಸೀತೆಯನ್ನು ಹುಡುಕುವಾಗ? ಗೊತ್ತಾಗಲ್ಲ ಎಲ್ಲಿದ್ದಾಳೆ ಅಂತ. ಹಾಗಾಗಿ ಕ್ವಚಿತ್ ಜಾಲಾಂತರೇಣ, ಜಾಲಾಂತರ ಅಂತಂದ್ರೆ ಮೇಲಿನ ಗವಾಕ್ಷ ಅಂತ ಅರ್ಥ. ಜಾಲಾಂತರ ಅಂತಂದ್ರೆ ಗವಾಕ್ಷದಲ್ಲಿ, ಹೋದೆಯ ಪಿಶಾಚಿ ಅಂದ್ರೆ ಬಂದೆಯ ಗವಾಕ್ಷಿಲಿ ಅಂತ ಒಂದು ಗಾದೆ ಹೇಳುದಿದೆ. ಹಾಗಾಗಿ ಜಾಲಾಂತರ ಅಂತಂದ್ರೆ ಆ ಮನೆಯ ಮೇಲ್ಭಾಗದಲ್ಲಿರುವ ಸಣ್ಣ ಚಿಕ್ಕ ಗಾಳಿ ಓಡಾಡುವುದಕ್ಕೆ ಮಾಡಿಕೊಂಡಂತಹ ಗವಾಕ್ಷದಲ್ಲಿ ಹನುಮಂತ ಒಳಗೆ ಪ್ರವೇಶ ಮಾಡಿದ ಸೀತೆಯ ಹುಡುಕಾಟಕ್ಕಾಗಿ. ಕೆಲವು ಕಡೆ ಬಾಗಿಲು ತೆಗೆದು ಹೋದ, ಕೆಲವು ಕಡೆ ತೆರೆದಿದ್ದ ಬಾಗಿಲೊಳಗೆ ಹೊಕ್ಕ, ಕೆಲವು ಕಡೆ ಬಾಗಿಲು ತೆಗೆದಿರ್ಲಿಲ್ಲ ಕಿಟಕಿನೂ ತೆಗೆದಿರ್ಲಿಲ್ಲ ಅನ್ನುವ ಜಾಗದಲ್ಲಿ ಬೇರೆ ಮಾರ್ಗವಾಗಿ ಮನೆಯನ್ನು ಒಳಕ್ಕೆ ಹೊಕ್ಕು ಸೀತೆಯನ್ನು ಹುಡುಕುವ ಕೆಲಸದಲ್ಲಿ ನಿಂತ. ಜಾಲಂ ಗವಾಕ್ಷಂ ಮಾನಾಯೋ ಕ್ಷಾರಕೆ ಕಪಟೆ ಗುಣೇ ಅಂತ ಗವಾಕ್ಷ ಅನ್ನುವ ಅರ್ಥದಲ್ಲಿ ಜಾಲಾಂತರ ಅನ್ನುವ ಶಬ್ದದ ಬಳಕೆ ಇದೆ. ಕ್ವಚಿತ್ ಅವ್ಯಯ ದ್ವಾರಂ ದ್ವಾರವನ್ನು ನಪುಂಸಕಲಿಂಗ ದ್ವಿತೀಯ ಏಕ ವಿವೃಣ್ವಾನಃ ಇದು ಶಾನಚ್ ಪ್ರತ್ಯಯಾಂತವಾದ ಶಬ್ದ, ಪುಲ್ಲಿಂಗ ಪ್ರಥಮ ಏಕ. ಕ್ವಚಿತ್ ಚ ಎರಡು ಅವ್ಯಯ, ವಿವೃತಂ ಪ್ರತ್ಯಯಾಂತ ಶಬ್ದ, ವಿಷನ್ ಶತ್ರು ಪ್ರತ್ಯಯಾಂತವಾದ ಶಬ್ದ, ಕ್ವಚಿತ್ ಅವ್ಯಯ ಜಾಲಾಂತರೇಣ ತೃತೀಯ ಏಕ ಏವ ಅವ್ಯಯ ಜಾಲಾಂತರೇಣ ಇವ ವೃದ್ಧಿ ಪ್ರಾವಿಶತ್ ವಿಷಪ್ರವೇಶನೆ ಲಂಗ್ ಪ್ರಥಮ ಏಕ ಪ್ರಾಣನಂದನಃ ಪ್ರಾಣಸ್ಯ ನಂದನಃ ಪ್ರಾಣನಂದನಃ ಪುಲ್ಲಿಂಗ ಪ್ರಥಮ ಏಕ. ವಾಣಿಯವರು ಹೇಳಿ, ವಾಣಿಯನ ವಾರುಣಿ. ಅವಾಪ್ಯವಾಪೀರನ್ವಿಷ್ಯನ್
ಅವಾಪ್ಯ ವಾಪೀರನ್ವಿಷ್ಯನ್ ಅವಾಪ್ಯ ವಾಪೀನ್ ಅನ್ವಿಷ್ಯನ್.
ದೇವಾಲಯ ಲತಾಲಯಾನ್
ದೇವಾಲಯ ಲತಾನಯಾನ್ ದೇವಾಲಯ ಲತಾನಯಾನ್.
ಜಲಾಶಯಾಂಶ್ಚ ವಿವಿಧಾನ್
ಜಲಾಶಯಾಂಶ್ಚ ವಿವಿಧಾನ್ ಜಲಾಶಯಾಂಶ್ಚ ವಿವಿಧಾನ್.
ಚಚಾರಾ ಸಂಗಮೋ ಹರಿ.
ಚಚಾರ ಸಂಗಮೋ ಹರಿ ಚಚಾರ ಸಂಗಮೋ ಹರಿ.
ಅಸಂಗಮಃ ಹರಿಃ ವಿವಿಧಾನ್ ಜಲಾಶಯಾನ್ ದೇವಾಲಯ ಲತಾಲಯಾನ್ ವಾಪೀಹಿ ಅನ್ವಿಷ್ಯ ನ ಅವಾಪ್ಯ ಅವಾಪ್ಯ ವಾಪೀಹಿ, ಬಾವಿಗಳನ್ನ ಹೊಂದಿ ಹುಡುಕುತ್ತಾ ಬಂದು ದೇವಾಲಯವನ್ನು ಹುಡುಕಿದ, ಲತಾಲಯಗಳನ್ನು ಹುಡುಕಿದ. ಲತಾಲಯ ಅಂತಂದ್ರೆ ಲತಾ ಮಂಟಪಗಳೆಲ್ಲ ಒಂದೊಂದು ಕಡೆ ಲತೆಯಿಂದಲೇ ಕಟ್ಟಿದ ಮನೆಗಳೆಲ್ಲ ಇದ್ದು, ಜಲಾಶಯಗಳನ್ನ ಹೊಕ್ಕು ನೋಡಿದ. ಹೀಗೆ ವಿವಿಧಾನ್ ಜಲಾಶಯಾನ್ ದೇವಾಲಯ ಲತಾಲಯಾನ್ ಅವಾಪ್ಯ ವಾಪೀಹಿ ಅನ್ವಿಷ್ಯನ್ ಚಚಾರ. ಅಸಂಗಮಃ ಚಚಾರ. ಅಸಂಗಮಃ ಅನ್ನೋದು ತುಂಬಾ ಸ್ವಾರಸ್ಯಕರವಾದ ಶಬ್ದ ಇಲ್ಲಿ. ಅಸಂಗಮಃ ಅಂತಂದ್ರೆ ಯಾವುದೇ ಸಂಘವಿಲ್ಲದೆ. ಯಾವುದೇ ಸಂಘ ಇಲ್ಲದೆ ಅಂದ್ರೆ ರಾಮಾಯಣದಲ್ಲಿ ಒಂದು ಪ್ರಸಂಗವನ್ನ ಉಲ್ಲೇಖ ಮಾಡಿ ಅದು ಹೇಳುತ್ತೆ. ಅಂದ್ರೆ ಹನುಮಂತ ಉಳಿದ ಎಲ್ಲ ಜಾಗಗಳಿಗೆ ಹೊಕ್ಕು ನೋಡುವಾಗ, ಯಾಕೆ ನಾನು ಇಲ್ಲೆಲ್ಲ ಹುಡುಕ್ತಾ ಇದ್ದೇನೆ, ನಾನು ಹುಡುಕಿದ್ರೆ ನನಗೆ ಈ ಸ್ತ್ರೀಯರ ಮದುವೆ ಹುಡುಕಿದ್ದೇನೆ ಅನ್ನುವ ಕಾರಣಕ್ಕೆ ನನಗೆ ಭಂಗ ಬರುವುದಿಲ್ವಾ ನನ್ನ ಆಲೋಚನೆಗೆ, ಊರ್ಧ್ವರೇತಸ್ಕತನಕ್ಕೆ ಅಂತ ಅವನೇ ಪ್ರಶ್ನೆ ಮಾಡಿಕೊಂಡು, ಇಲ್ಲ ನನಗೆ ಯಾವುದೇ ವಿಕಾರ ಇಲ್ಲ, ಅದರಿಂದಾಗಿ ನಾನು ಇದರೊಳಗೆ ಸಿಕ್ಕಾಕೊಳ್ಳೋದಿಲ್ಲ ಅಂತ ತಾನೇ ಅದಕ್ಕೆ ಸಮಾಧಾನ ಕೊಟ್ಟುಕೊಂಡ ಮಾತಿದೆ. ಹಾಗಾಗಿ ಎಲ್ಲೆಲ್ಲ ಹುಡುಕಿದ್ದಾನೆ? ಅವಾಪ್ಯ ಲೆಪ್ರತ್ಯಂತಮವ್ಯಂ ವಾಪೀಹಿ ಬಾವಿಗಳನ್ನು. ಬಾವಿ ಅನ್ನೋದು ಇಳಿ ಬಾವಿಗೆ ಹೇಳುವುದಿಲ್ಲ ವಾಪೀಹಿ ಅಂತ. ಕೂಪ ಅಂದ್ರೆ ಕೂಪಮಂಡೂಕ ಅಂತ, ಹೊರಗೆ ಬರ್ಲಿಕ್ಕೆ ಆಗದೇ ಇರುವಂತಹ ಬಾವಿಗೆ ಕೂಪ ಅಂತಾರೆ. ಹೊರಗೆ ಬರ್ಲಿಕ್ಕೆ ಆಗುವಂತಹ ಜಾಗಕ್ಕೆ ವಾಪಿ ಅಂತಾರೆ. ವಾಪಿ ಬಾವಿ ಆಗಿದೆ. ಅನ್ವಿಷ್ಯನ್ ಶತ್ರು ಪ್ರತ್ಯಯಾಂತವಾದ ಶಬ್ದ. ದೇವಾಲಯ ಲತಾಲಯಾನ್, ದೇವಾಲಯಾನಿ ಚ ದೇವಾಲಯಾನಿ ಲತಾಲಯಾನಿ ಲತಾಲಯಾಹ ದೇವಾಲಯಗಳು ಮತ್ತು ಲತಾಲಯಗಳು ಪ್ರಥಮ ದ್ವಿತೀಯ ವಿಭಕ್ತಿ ಬಹುವಚನ. ಲತಾಲಯಾಹ ತಾನ್ ಲತಾಲಯಾನ್. ಜಲಾಶಯಾನ್ ಅದು ಕೂಡ ಪ್ರಥಮ ದ್ವಿತೀಯ ವಿಭಕ್ತಿ ಬಹುವಚನ. ಚ ಅವ್ಯಯ ವಿವಿಧಾನ್ ಪುಲ್ಲಿಂಗ ಪ್ರಥಮ ದ್ವಿತೀಯ ಬಹು. ಚಚಾರ ಚರಗತಿ ಭಕ್ಷಣಯೋಃ ಲಿಟ್ ಪ್ರಥಮ ಏಕ. ಆಸ್ ಅಸಂಗಮಃ ನ ವಿದ್ಯತೆ ಸಂಗಮಃ ಯಸ್ಯ ಸಹ. ಹರಿಹಿ ಎರಡು ಕೂಡ ಪುಲ್ಲಿಂಗ ಪ್ರಥಮ ಏಕ. ಸಾಕು. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಿತಮಸ್ತು.